ಇದೀಗ ಬಿಗ್ ಬಾಸ್ನಲ್ಲಿ ಚೈತ್ರಾ ಕುಂದಾಪುರ ಅವರು ಆಚೆ ಬಂದಿದ್ದಾರೆ. ಹಾಗಾದ್ರೆ ಅವರು ಬಿಗ್ ಬಾಸ್ ಮನೆಯಿಂದ ಯಾಕೆ ಹೊರಗಡೆ ಬಂದರು ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಲ್ಲ ನೋಡಿರೋ ಹಾಗೆ ಸೆಲ್ಫ್ ಎಲಿಮಿನೇಟ್ ಆಗಿದ್ದಾರೆ ಶೋಭಾ ಅವರು. ಅವರು ಮನೆಯಿಂದ ಸ್ವತಃವಾಗಿ ಆಚೆ ಬಂದಿದ್ದಾರೆ. ನನಗೆ ಇಲ್ಲಿ ಆಟ ಆಡಲು ಆಗುತ್ತಿಲ್ಲ ಅಂತ ಅವರು ಶೋಭಾ ಅವರ ಮನೆಯಿಂದ ಆಚೆ ಬಂದಿದ್ದಾರೆ. ಇದಾದ ಬಳಿಕ ಐಶ್ವರ್ಯ ಅವರು, ಶಿಶಿರ್ ಅವರು ಸೇವ್ ಆಗಿರ್ತಾರೆ. ನಂತರ ಇದೀಗ ಏಕಾಏಕಿ ಚೈತ್ರಾ ಕುಂದಾಪುರ ಅವರು ಮನೆಯಿಂದ ಹೊರಬಂದಿದ್ದಾರೆ. ಯಾಕೆಂದ್ರೆ ಅವರ ಮೇಲೆ ಒಂದು ಪ್ರಕರಣ ದಾಖಲಾಗಿರುವುದು ನಿಮಗೆಲ್ಲ ಗೊತ್ತೇ ಇದೆ. ಒಟ್ಟಾರೆಯಾಗಿ 5 ಕೋಟಿ ವಂಚನೆಯನ್ನ ಮಾಡಿದ್ದಾರೆ ಎನ್ನುವ ಆರೋಪ ಇವರ ಮೇಲಿದೆ. ಇದೇ ಪ್ರಕರಣದ ಅಡಿಯಲ್ಲಿ ಅವರನ್ನ ತನಿಖೆಗೆ ಒಳಪಡಿಸಿದ್ದಾರೆ. ಹಾಗಾಗಿ ಇವರನ್ನ ತನಿಖೆಗೆ ತೆಗೆದುಕೊಂಡಿರುವ ಕಾರಣ ಇವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರ್ತಾರೆ. ಈ ಹಿಂದೆ ಅನಾರೋಗ್ಯದ ಕಾರಣದಿಂದ ಚೈತ್ರ ಅವರು ಹೊರಗಡೆ ಹೋಗಿದ್ರು. ಅಲ್ಲಿ ವಿಚಾರಗಳನ್ನು ತೆಗೆದುಕೊಂಡು ಬಿಗ್ ಬಾಸ್ ಮನೆಗೆ ಬಂದು ಹೇಳಿದ್ರು. ಅದರ ವಿಚಾರವಾಗಿ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದು ಎಲ್ಲ ನಿಮಗೆ ಗೊತ್ತೇ ಇರುತ್ತೆ. ಈಗ ಮತ್ತೆ ಅವರು ಆಚೆ ಹೋಗಿದ್ದಾರೆ. ಮತ್ತೆ ಅದೇ ರೀತಿ ಆಗುವ ಚಾನ್ಸಸ್ಗಳು ಇದೆ. ನೀವು ಆಟವನ್ನು ಚೆನ್ನಾಗಿ ಆಡ್ತಿದ್ದೀರಿ, ಟಾಪ್ 5 ಬರ್ತೀರಿ ಅಂತ ಯಾರಾದರೂ ಹೇಳಬಹುದು. ಪದೇ ಪದೇ ಅವರು ಆಚೆ ಹೋಗೋದು, ಒಳಗಡೆ ಬರುವುದು ಮಾಡಿದಾಗ ಅವರ ಆಟದ ವೈಖರಿಯನ್ನು ಬದಲಾಯಿಸುವ ಚಾನ್ಸಸ್ ಇರುತ್ತೆ. ಇದೀಗ ಚೈತ್ರ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿರುವುದು ಕನ್ಫರ್ಮ್ ಆಗಿದೆ. ನಂತರ ಅವರು ಎಲಿಮಿನೇಟ್ ಆಗಿಲ್ಲ, ಬರುವ ಎಲ್ಲ ಮತ್ತೆ ಬಿಗ್ ಬಾಸ್ ಮನೆಗೆ ವಾಪಸ್ ಬರುವ ಎಲ್ಲ ಚಾನ್ಸಸ್ಗಳು ಸಹ ಇದೆ. ಕೋರ್ಟ್ನ ತನಿಖೆಗೋಸ್ಕರ ಅಷ್ಟೇ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿರುವುದು. ಮತ್ತೆ ಬರುವ ಎಲ್ಲ ಸಾಧ್ಯತೆಗಳು ಇದೆ. ಬಂದ ಮೇಲೆ ಅವರು ಯಾವ ರೀತಿ ಆಟವನ್ನು ಆಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.